ನಮಸ್ತೆ ಕರ್ನಾಟಕ, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದೂ ಧರ್ಮದ ಆಚರಣೆಗಳಲ್ಲಿ ಅನೇಕ ಆರಾಧನೆಗಳು ಇವೆ. ಅದರಲ್ಲಿ ದಕ್ಷಿಣ ಭಾರತದ ಹಲವಾರು ದೇವಸ್ಥಾನಗಳಲ್ಲಿ ಶಬರಿಮಲೆ ದೇವಸ್ಥಾನವೂ ಕೂಡ ಒಂದಾಗಿದೆ. ಕೋಟ್ಯಾಂತರ ಭಕ್ತಾದಿಗಳನ್ನ ಹೊಂದಿರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ದೇಶ ವಿದೇಶಗಳಿಂದ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಮಾಲೆಯನ್ನ ಧರಿಸಿಕೊಂಡು ಬರ್ತಾರೆ. ಅಯ್ಯಪ್ಪ ಸ್ವಾಮಿಯ ವ್ರತ ಆಚರಣೆಗಳು ಹಾಗೂ ಪೂಜಾ ವಿಧಾನಗಳು ವಿಶೇಷವಾಗಿರುತ್ತೆ. ಅಯ್ಯಪ್ಪ ಸ್ವಾಮಿಯ ಭಕ್ತರು ಕಪ್ಪು ಬಟ್ಟೆಯನ್ನ ಯಾಕೆ ಹಾಕೊಳ್ತಾರೆ? ಇರುಮುಡಿ ಕಟ್ಟುವ ಉದ್ದೇಶವೇನು? ಗುರುಸ್ವಾಮಿ ಅಂದ್ರೆ ಯಾರು? ಅಯ್ಯಪ್ಪ ಸ್ವಾಮಿ ವಿವಿಧ ಭಂಗಿಯಲ್ಲಿ ಕೂತು ಭಕ್ತರಿಗೆ ದರ್ಶನ ಕೊಟ್ಟಿರೋದಾದ್ರೂ ಯಾಕೆ? ಹೀಗೆ ಅಯ್ಯಪ್ಪ ಸ್ವಾಮಿಯ ವ್ರತ ಆಚರಣೆಯ ಹಿಂದಿನ ರಹಸ್ಯದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಅಯ್ಯಪ್ಪನ ಭಕ್ತರಾಗಿದ್ರೆ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ comment ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಮತ್ತಷ್ಟು ವಿಸ್ಮಯಕಾರಿ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇವೆ. ಸೊ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸನಾತನ ಧರ್ಮದ ಇಂಚಿಂಚು ಅಪ್ಡೇಟ್ಸ್ ಪಡೆದುಕೊಳ್ಳಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಶಬರಿಮಲೆ ಅಯ್ಯಪ್ಪ ಸ್ವಾಮಿಯು ಭಕ್ತರ ಉದ್ಧಾರಕ್ಕಾಗಿ ಬಂದು ನೆಲೆಸಿರೋ ಬೆಟ್ಟವೇ ಶಬರಿಮಲೆ ಬೆಟ್ಟ. ಹಿಂದೆ ಈ ಬೆಟ್ಟದಲ್ಲಿ ಶಬರಿಯು ರಾಮನ ಬರುವಿಕೆಗಾಗಿ ಜೀವನ ಪರ್ಯಂತ ಕಾದು ಕುಳಿತಿದ್ದಳಂತೆ. ಹೀಗಾಗಿ ಶಬರಿಯಿದ್ದ ಬೆಟ್ಟವನ್ನ ಶಬರಿಮಲೆ ಬೆಟ್ಟ ಅಂತ ಎನ್ನಲಾಗತ್ತೆ. ಹದಿನಾಲ್ಕು ದಿನ ವ್ರತದ ಹಿಂದಿನ ಪೌರಾಣಿಕ ಕಥೆಯಿದೆ. ಅಯ್ಯಪ್ಪ ಸ್ವಾಮಿ ಶನೇಶ್ವರನಿಗೆ ನೀನು ನನ್ನ ಭಕ್ತರನ್ನ ಕಾಪಾಡುವಂತ ಹೇಳ್ತಾನೆ. ಆದ್ರೆ ಶನೇಶ್ವರ, ನಾನು ದೇವಾನು ದೇವತೆಗಳನ್ನೇ ಬಿಡೋದಿಲ್ಲ, ನನ್ನ ದೃಷ್ಟಿಗೆ ಬೀಳದವರೇ ಇಲ್ಲ. ಹಾಗಾಗಿ ಅಯ್ಯಪ್ಪ ಸ್ವಾಮಿಯ ಭಕ್ತರೂ ಕೂಡ ಏಳು ವರ್ಷ ತೊಂದರೆಯನ್ನ ಅನುಭವಿಸಲೇಬೇಕು ಅಂತ ಶನೇಶ್ವರ ಹೇಳ್ತಾನೆ. ಹಾಗಾಗಿ ಅಯ್ಯಪ್ಪ ಸ್ವಾಮಿ, ನೀವು ಏಳು ವರ್ಷ ಕೊಡೋ ತೊಂದರೆಯನ್ನ ನನ್ನ ಭಕ್ತರಿಗೆ ನಲವತ್ತೊಂದು ದಿನ ಮಾತ್ರ ಕೊಡುವಂತ ಕೇಳ್ಕೊಳ್ತಾನೆ. ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಕಪ್ಪು ವಸ್ತ್ರ ಧರಿಸೋದ್ಯಾಕೆ? ಶನೇಶ್ವರನ ಒಪ್ಪಂದದ ಪ್ರಕಾರ ಶನೇಶ್ವರನಿಗೆ ಪ್ರಿಯವಾದ ಕಪ್ಪು ಬಣ್ಣದ ವಸ್ತ್ರವನ್ನ ವ್ರತದ ವೇಳೆ ಧರಿಸಬೇಕಾಗತ್ತೆ. ಹಾಗೂ ಇದರ ಹಿಂದೆ ವೈಜ್ಞಾನಿಕ ಹಿನ್ನೆಲೆಯೂ ಕೂಡ ಇದೆ. ಅಯ್ಯಪ್ಪನ ವ್ರತ ಚಳಿಗಾಲದಲ್ಲಿ ಆರಂಭವಾಗತ್ತೆ. ಈ ಕಾಲದಲ್ಲಿ ಕಪ್ಪು ಬಣ್ಣದ ಬಟ್ಟೆ ಧರಿಸೋದ್ರಿಂದ ದೇಹ ಬೆಚ್ಚಗಾಗಿರತ್ತೆ. ಆದರೆ ದೇಹದ ಉಷ್ಣತೆಯನ್ನ ಸಮತೋಲನವಾಗಿಡತ್ತೆ ಈ ಒಂದು ಕಪ್ಪು ಬಣ್ಣ. ಸೊ ಆದ್ದರಿಂದ ರಕ್ತ ಸಂಚಲನವೂ ಕೂಡ ಸರಾಗವಾಗಿ ಆಗತ್ತೆ. ಇನ್ನು ಇರುಮುಡಿಯನ್ನ ಯಾಕೆ ಕಟ್ತಾರೆ ಗೊತ್ತಾ? ಇದಕ್ಕೂ ಒಂದು ಪೌರಾಣಿಕ ಹಿನ್ನೆಲೆಯಿದೆ. ಹಿಂದೆ ಅಯ್ಯಪ್ಪ ಸ್ವಾಮಿಯು ಹುಲಿ ಬೇಟೆಗೆ ಅಂತ ಕಾಡಿಗೆ ಹೋದಾಗ ಒಂದೇ ಬಟ್ಟೆಯಲ್ಲಿ ಒಂದು ಗಂಟಿನಲ್ಲಿ ಪೂಜಾ ಸಾಮಗ್ರಿಗಳು, ಇನ್ನೊಂದು ಗಂಟಿನಲ್ಲಿ ದಿನಬಳಕೆಯ ವಸ್ತುಗಳನ್ನ ಕಟ್ಟಿಕೊಂಡು ಹೋಗ್ತಾ ಇದ್ನಂತೆ.
ಹಾಗಾಗಿ ಇರುಮುಡಿಯನ್ನ ಈ ರೀತಿ ಕಟ್ಟಿ ಭಕ್ತರು ಹೋಗ್ತಾರೆ ಅಂತ ಹೇಳಲಾಗಿದೆ ಮತ್ತು ನಂಬಿಕೆಯಾಗಿದೆ. ವೈಜ್ಞಾನಿಕವಾಗಿ ಹೇಳೋದಾದ್ರೆ ಮನುಷ್ಯನ ದೇಹ ಮತ್ತು ಮಾನಸಿಕ ವರ್ತನೆಗಳು ವೈಯಕ್ತಿಕ ಮೆದುಳಿನ ಮೇಲೆ ಅವಲಂಬಿತವಾಗಿರುತ್ತೆ. ನಮ್ಮ ಮೆದುಳಿನಲ್ಲಿ ತಲೆಯ ಭಾಗದಿಂದ ಸೆರಿಬ್ರಮ್ ಮತ್ತು ಹಿಂಭಾಗದಲ್ಲಿ ಸೆರಿಬೆಲ್ಲಮ್ ಅನ್ನೋ ಎರಡು ವ್ಯವಸ್ಥೆಗಳು ಇರುತ್ತೆ. ಇರುಮುಡಿ ಕಟ್ಟಿ ತಲೆಯ ಮೇಲೆ ಇಟ್ಟುಕೊಳ್ಳುವ ವಿಧಾನದಿಂದ ಈ ಎರಡೂ ಗ್ರಂಥಿಗಳು ಸರಿಯಾಗಿ ಕೆಲಸ ಮಾಡುತ್ತೆ. ಇಂದು ಗಂಟಿನಲ್ಲಿ ಅಕ್ಕಿ ಬರುವಂತೆ, ಹಿಂದೆ ಗಂಟಿನಲ್ಲಿ ಅಕ್ಕಿ ಬರುವಂತೆ ಮಾಡಿ ಇದನ್ನ ತಲೆಯ ಮೇಲೆ ಇಡಲಾಗತ್ತೆ. ಇನ್ನು ತಲೆಯ ಮುಂದಿನ ಭಾಗದಲ್ಲಿ ಗಂಟಿನಲ್ಲಿ ಕಾಯಿಯನ್ನ ಬರುವಂತೆ ಮಾಡಿ ಅದನ್ನ ತಲೆಯ ಮೇಲೆ ಮತ್ತು ಭುಜದ ಮೇಲೆ ಇಟ್ಟುಕೊಳ್ಳುವ ಪದ್ಧತಿ ಬಂದಿದೆ. ತುಂಬಾ ದಿನಗಳವರೆಗೆ ಯಾತ್ರೆಯೆಲ್ಲ ಇರೋದ್ರಿಂದ ಸರಿಯಾಗಿ ಆಹಾರ ಸಿಗದೆ ಆರೋಗ್ಯ ಹದಗೆಡುವ ಸಾಧ್ಯತೆ ಇರುತ್ತೆ. ಈ ರೀತಿಯಾಗಿ ಇರುಮುಡಿ ಕಟ್ಟಿಕೊಳ್ಳೋದ್ರಿಂದ ಆರೋಗ್ಯ ಸಹ ಕಾಪಾಡಿಕೊಳ್ಳಬಹುದು. ಇರು ಅಂತಂದ್ರೆ ಎರಡು ಎಂದರ್ಥ, ಮುಡಿ ಅಂತಂದ್ರೆ ಚೀಲ ಎಂದರ್ಥ, ಕಟ್ಟು ಅಂತಂದ್ರೆ ಗಂಟು ಹಾಕುವುದು. ಎರಡು ಭಾಗವಿರುವ ಚೀಲದೊಳಗೆ ಪೂಜೆ ಮತ್ತು ಯಾತ್ರೆಗೆ ಬೇಕಾಗಿರುವ ಸಾಮಗ್ರಿಗಳನ್ನ ಇಟ್ಟುಕೊಂಡು ಗಂಟು ಹಾಕೊಂಡು ಹೊತ್ತುಕೊಂಡು ಹೋಗೋದೇ ಇರುಮುಡಿ ಕಟ್ಟು ಅಂತ ಹೇಳಲಾಗತ್ತೆ. ಇರುಮುಡಿ ಇಲ್ಲದ ಭಕ್ತರನ್ನ ಶಬರಿಮಲೆ ಅಯ್ಯಪ್ಪನ ಹದಿನೆಂಟು ಮೆಟ್ಟಿಲು ಏರುವುದಕ್ಕೆ ಬಿಡೋದಿಲ್ಲ. ಗುರುಸ್ವಾಮಿ ಅಂತಂದ್ರೆ ಯಾರು? ಒಬ್ಬ ವ್ಯಕ್ತಿ ಸತತವಾಗಿ ಐದು ವರ್ಷಗಳ ಕಾಲ ಅಯ್ಯಪ್ಪ ಸ್ವಾಮಿಯ ಮಾಲೆಯನ್ನ ಧರಿಸಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಮಣಿಕಂಠನ ಮಕರ ಜ್ಯೋತಿಯ ದರ್ಶನವನ್ನ ಮಾಡ್ತಾನೆ. ಐದು ವರ್ಷಗಳ ನಂತರ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಗುರು ದೀಕ್ಷೆಯನ್ನ ಪಡೆದುಕೊಳ್ಬೇಕಾಗತ್ತೆ. ದೀಕ್ಷೆ ಪಡೆದ ಮೇಲೆ ಗುರುಸ್ವಾಮಿಗಳು ಕೆಲ ಕರ್ತವ್ಯಗಳನ್ನ ಪಾಲಿಸಬೇಕಾಗತ್ತೆ. ಅಯ್ಯಪ್ಪ ಸ್ವಾಮಿಯ ವ್ರತ ಮಾಡುವವರು ಗುರುಸ್ವಾಮಿಯ ಕೈಯಿಂದಲೇ ಮಾಲೆಯನ್ನ ಧರಿಸಬೇಕು. ವ್ರತದ ನಿಯಮಗಳನ್ನ ಗುರುಸ್ವಾಮಿಯವರೇ ಮಾರ್ಗದರ್ಶನ ಮಾಡ್ತಾರೆ. ಅವರು ಪ್ರತಿ ವರ್ಷ ಒಬ್ಬ ಕನ್ಯಾಸ್ವಾಮಿಯನ್ನ ಕರೆದುಕೊಂಡು ಹೋಗಬೇಕು. ಯಾತ್ರಾ ಸಮಯದಲ್ಲಿ ಎಲ್ಲಾ ಜವಾಬ್ದಾರಿ ಅವರ ಮೇಲಿರತ್ತೆ, ಅಂದ್ರೆ ಗುರುಸ್ವಾಮಿಗಳ ಮೇಲೆ ಇರತ್ತೆ. ವ್ರತದ ಎಲ್ಲಾ ನೀತಿ ನಿಯಮಗಳನ್ನ ಹೇಳಬೇಕಾಗತ್ತೆ. ದಾರಿಯಲ್ಲಿ ಇರುಮುಡಿ ಇಳಿಸುವಾಗ ಗುರುಸ್ವಾಮಿಯೇ ಇಳಿಸಬೇಕಾಗತ್ತೆ. ಹಾಗಾದ್ರೆ ಈ ಕನ್ಯಾಸ್ವಾಮಿಗಳಂತಂದ್ರೆ ಯಾರು? ಯಾರು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಮೊಟ್ಟ ಮೊದಲ ಬಾರಿಗೆ ಹೋಗ್ತಾರೋ ಅವರಿಗೆ ಕನ್ಯಾಸ್ವಾಮಿಗಳು ಅಂತ ಕರೀತಾರೆ. ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಈ ವ್ರತವನ್ನ ಮಾಡ್ತಾರೆ ಅವರಿಗೆ ಕನ್ಯಾಸ್ವಾಮಿಗಳು ಅಂತ ಕರೀತಾರೆ. ಆ ಕನ್ಯಾಸ್ವಾಮಿಗಳಿಗೆ ಈ ಗುರುಸ್ವಾಮಿಗಳೇ ಮಾರ್ಗದರ್ಶಕರೂ ಆಗಿರ್ತಾರೆ. ಇನ್ನು ಅಯ್ಯಪ್ಪ ಸ್ವಾಮಿಯ ವಸ್ತ್ರ ಬಂಧನ ಅಂತಂದ್ರೆ ಏನು? ಅಯ್ಯಪ್ಪ ಸ್ವಾಮಿ ಮಹಿಷನನ್ನ ಸಂಹರಿಸಿದ ಮೇಲೆ ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಆಲಯದಲ್ಲಿ ಜ್ಞಾನಪೀಠದ ಮೇಲೆ ಕುಳಿತು ಭಕ್ತರಿಗೆಲ್ಲ ಅನುಗ್ರಹ ನೀಡ್ತಾ ಇರ್ತಾರೆ. ಸ್ವಾಮಿ ಇರೋ ಶಬರಿ ಆಲಯಕ್ಕೆ ಆಭರಣಗಳನ್ನು ಹೊತ್ತುಕೊಂಡು ಹದಿನೆಂಟು ಮೆಟ್ಟಿಲು ಹತ್ತಿ ಅಯ್ಯಪ್ಪ ಸ್ವಾಮಿಯ ತಂದೆ ಪಂದಳರಾಜ ಎಂಬುವರನ್ನ ನೋಡಿ ಅಯ್ಯಪ್ಪ ಸ್ವಾಮಿ ಯೋಗಾಸನದಿಂದ ಎದ್ದು ನಿಲ್ಲೋಕೆ ಪ್ರಯತ್ನ ಮಾಡ್ತಾನೆ. ಇದನ್ನ ನೋಡಿದ ಪಂದಳರಾಜ ಸ್ವಾಮಿಯು, ಬೇಡ ಬೇಡ, ಎದ್ದು ನಿಲ್ಬೇಡ ಅಂತ ತಡೆದು ತನ್ನ ಭುಜದಲ್ಲಿದ್ದ ರೇಷ್ಮೆ ವಸ್ತ್ರವನ್ನ ಅಯ್ಯಪ್ಪ ಸ್ವಾಮಿ ಮೊಣಕಾಲುಗಳಿಗೆ ಸುತ್ತಿ ಬಂಧನ ಮಾಡ್ತಾನೆ. ಅಯ್ಯಪ್ಪ ಸ್ವಾಮಿಯನ್ನ ಆ ಭಂಗಿಯಲ್ಲಿ ನೋಡಿ ಕಣ್ತುಂಬಿಕೊಂಡ ಪಂದಳ ರಾಜ ಉಳಿದ ಭಕ್ತರಿಗೆಲ್ಲ ನಿನ್ನನ್ನ ಇದೇ ರೂಪದಲ್ಲಿ ನೋಡಿ ಆನಂದಿಸಬೇಕು ಅಂತ ಕೇಳ್ಕೊಳ್ತಾನೆ. ಅದಕ್ಕೆ ಅಯ್ಯಪ್ಪ ಸ್ವಾಮಿಯು ಒಪ್ಪಿಕೊಳ್ತಾನೆ. ಹಾಗಾಗಿ ಅಯ್ಯಪ್ಪ ಸ್ವಾಮಿ ವಸ್ತ್ರ ಬಂಧನ ರೂಪದಲ್ಲಿಯೇ ಎಲ್ಲ ಭಕ್ತರಿಗೂ ದರ್ಶನ ನೀಡ್ತಾ ಇದ್ದಾನೆ. ಇನ್ನು ಕಾರ್ತಿಕ ಮಾಸದಲ್ಲಿ ಅಯ್ಯಪ್ಪನ ಭಕ್ತರು ಮಾಲೆ ಧರಿಸಿ ಮಕರ ಸಂಕ್ರಾಂತಿಯವರೆಗೆ ಕಠಿಣ ವ್ರತ ಪಾಲಿಸಿ ದೀಕ್ಷೆ ಮಾಡಿ ಇರುಮುಡಿ ಹೊತ್ತು ಕಲ್ಲು ಮುಳ್ಳು ಅನ್ನದೇ ಸ್ವಾಮಿಯ ಜಪ ಮಾಡುತ್ತಾ ಶಬರಿಮಲೆ ಮುಟ್ಟಿ ಅಯ್ಯಪ್ಪನ ದರ್ಶನಕ್ಕಾಗಿ ಹದಿನೆಂಟು ಮೆಟ್ಟಿಲುಗಳನ್ನು ಏರಿ ಅಯ್ಯಪ್ಪನ ದರ್ಶನ ಪಡೆದ ತಕ್ಷಣ ಭಕ್ತರ ನಲವತ್ತೊಂದು ದಿನಗಳ ವ್ರತದ ಕಷ್ಟಗಳೆಲ್ಲ ತಕ್ಷಣವೇ ಮಾಯವಾಗಿ ಹೋಗ್ಬಿಡತ್ತೆ. ಮಕರ ಸಂಕ್ರಾಂತಿಯ ದಿನ ಸಾಯಂಕಾಲ ಕಾಣುವ ಮಕರ ಜ್ಯೋತಿ ನೋಡಿದ ಕ್ಷಣ ಜನ್ಮವೇ ಪಾವನವಾದಂತ ಕಾಣಿಸುತ್ತೆ. ಭಕ್ತರು ಈ ಒಂದು ಮಕರ ಜ್ಯೋತಿಯನ್ನ ನೋಡಿ ಅವರ ಜೀವನವೇ ಪಾವನವಾಗತ್ತೆ. ಇನ್ನು ನಿಮ್ಮೆಲ್ಲ ಪಾಪಗಳನ್ನ ತೊಳೆದು ಒಳ್ಳೆಯ ಜೀವನಕ್ಕೆ ಸನ್ಮಾರ್ಗ ತೋರಿಸುವ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೆದು ಮಾಡ್ತಾನೆ. ಇನ್ನು ಮಕರ ಸಂಕ್ರಾಂತಿಯ ರಾತ್ರಿ ಶಬರಿಮಲೆ ದೇವಸ್ಥಾನದ ಬಳಿ ದಟ್ಟವಾದ ಕತ್ತಲಲ್ಲಿ ಬೆಳಕು ಒಂದು ಗೋಚಾರವಾಗತ್ತೆ. ಈ ಬೆಳಕನ್ನ ನೋಡಲು ಪ್ರತಿ ವರ್ಷ ಕೋಟಿಗಟ್ಟಲೆ ಭಕ್ತರು ಇಲ್ಲಿಗೆ ಬರ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದೈವಿಕ ಬೆಳಕನ್ನ ದೇವರಿಂದ ಬೆಳಗಿಸಲಾಗತ್ತೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶ್ರೀ ಅಯ್ಯಪ್ಪ ಸ್ವಾಮಿ ಬ್ರಹ್ಮಚಾರಿಯಾಗಿರೋದ್ರಿಂದ ಇಲ್ಲಿಗೆ ಹತ್ತರಿಂದ ಐವತ್ತು ವರ್ಷದೊಳಗಿನ ಮಹಿಳೆಯರಿಗೆ ಪ್ರವೇಶ ನಿಷೇಧಿಸಲಾಗಿದೆ. ಋತುಮತಿಯಾಗದ ಚಿಕ್ಕ ಹೆಣ್ಣು ಮಕ್ಕಳು ಅಥವಾ ಋತುಮತಿ ಬಿಟ್ಟ ಮಹಿಳೆಯರ ಪ್ರವೇಶಕ್ಕೆ ಯಾವುದೇ ರೀತಿಯ ನಿರ್ಬಂಧ ಇರೋದಿಲ್ಲ. ಶ್ರೀ ಅಯ್ಯಪ್ಪ ವಿಷ್ಣು ಮತ್ತು ಶಿವನ ಮಗ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶ್ರೀ ಅಯ್ಯಪ್ಪನನ್ನ ವಿಷ್ಣು ಮತ್ತು ಶಿವನ ಮಗ ಅಂತ ಹೇಳಲಾಗತ್ತೆ. ಇಲ್ಲಿ ಇಲ್ಲಿಗೆ ಭೇಟಿ ನೀಡುವ ಭಕ್ತರು ಎರಡು ತಿಂಗಳ ಕಾಲ ಕಠಿಣ ವ್ರತಗಳನ್ನ ಮಾಡಿರ್ತಾರೆ. ಜೊತೆಗೆ ಮಾಂಸಾಹಾರವನ್ನ ತಿನ್ನೋದನ್ನ ನಿಲ್ಲಿಸಿರ್ತಾರೆ. ಇನ್ನು ಶಬರಿಮಲೆಯ ಯಾತ್ರೆ ಆರಂಭವಾಗ್ತಾ ಇದ್ದಂತೆ ವಾವರ ಮಸೀದಿ ವಿವಾದವೂ ಕೂಡ ಮುನ್ನೆಲೆಗೆ ಬಂದಿದ್ದು, ವಾವರ್ ಮಸೀದಿಗೆ ಹಿಂದೂಗಳು ಹೋಗದಂತೆ ಹಿಂದೂ ಜನ ಜಾಗೃತಿ ಸಮಿತಿ ಮನವಿ ಮಾಡಿದೆ. ಈಗಾಗಲೇ ಶಬರಿಮಲೆ ವ್ರತ ಆರಂಭವಾಗಿದೆ. ನಾವು ಶಬರಿಮಲೆಗೆ ಹೋಗುವಾಗ ಘೋರ ತಪಸ್ಸನ್ನ ಮಾಡ್ತೇವೆ. ಅಲ್ಲಿನ ವಾವರ್ ಮಸೀದಿಗೆ ಹೋಗುವಂತಹ ಕಟ್ಟು ಸಂಪ್ರದಾಯ ಇತ್ತೀಚೆಗೆ ಶುರುವಾಗಿದೆ. ವಾವರ್ ಒಬ್ಬ ಬಾಬರ್ ಆಗಿದ್ದ, ಒಬ್ಬ ಮುಸ್ಲಿಂ ಆಗಿದ್ದ, ಒಬ್ಬ ಕಳ್ಳನನ್ನ ದರೋಡೆಕೋರನನ್ನ ಅಯ್ಯಪ್ಪ ಸ್ವಾಮಿಯ ಸ್ನೇಹಿತ ಅಂತ ಬಿಂಬಿಸಿ ಅವನ ಗೋರಿಯನ್ನ ಮಸೀದಿಯನ್ನಾಗಿ ಮಾಡಿ ಹಿಂದೂಗಳು ಕೋಟಿಗಟ್ಟಲೆ ಹಣವನ್ನ ಆ ಮಸೀದಿಗೆ ಸುರಿಯುವಂತಾಗಿದೆ ಅಂತ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಕೋಟಿಗಟ್ಟಲೆ ಹಣವನ್ನ ಆ ಮಸೀದಿ ಸುರಿಯುವಂತದ್ದು ಹಿಂದೂ ಮುಸ್ ಶಬರಿಯ ಅಯ್ಯಪ್ಪ ಸ್ವಾಮಿಗೆ ಮಾಡಿದ ಅಪಮಾನವಾಗಿದೆ ಅಂತ ಹಿಂದೂ ಜನಜಾಗೃತಿ ಸಮಿತಿ ಮಾಡಿದೆ. ಹಾಗಾದ್ರೆ ಹಿಂದೂಗಳ ಧಾರ್ಮಿಕ ಸ್ಥಳದಲ್ಲಿ ಈ ವಾವರ್ ಮಸೀದಿ ಹೇಗೆ ಪ್ರಸಿದ್ಧಿಯಾಯಿತು ಅನ್ನೋದನ್ನ ಹೇಳ್ತೀವಿ ನೋಡಿ.
ಇವತ್ತು ಅಯ್ಯಪ್ಪ ಸ್ವಾಮಿಯ ಭಕ್ತರು ಆ ಮಸೀದಿಗೆ ಹಾಕುವಂತಹ ಹಣ ಯಾವ ರೀತಿ ವಿನಿಯೋಗ ಆಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳಲ್ಲಿ ಕಳಕಳಿಯ ವಿನಂತಿ ಇದೆ, ಯಾವುದೇ ಕಾರಣಕ್ಕೂ ಹಿಂದೂಗಳು ವಾವರ್ ಮಸೀದಿಗೆ ಹೋಗಬಾರದು, ಕಾಣಿಕೆಯನ್ನ ಹಾಕಬಾರದು. ಯಾವುದಾದ್ರೂ ಒಬ್ಬ ಮುಸಲ್ಮಾನ್ ಅಯ್ಯಪ್ಪ ಸ್ವಾಮಿಯ ಪ್ರಸಾದವನ್ನ ಸ್ವೀಕಾರ ಮಾಡ್ತಾನ? ಇಲ್ಲ. ಹೀಗಿರುವಾಗ ಹಿಂದೂ ಅಯ್ಯಪ್ಪ ಭಕ್ತಾದಿಗಳು ವಾವರ್ ಮಸೀದಿಗೆ ಹೋಗಿ ಯಾಕೆ ಪ್ರಾರ್ಥನೆ ಮಾಡಬೇಕು, ಯಾಕೆ ಕಾಣಿಕೆ ಹಾಕಬೇಕು? ನಾವು ಶಬರಿಮಲೆಗೆ ಹೋಗಿ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆದುಕೊಳ್ಳಬೇಕು, ವಾವರ್ ದರ್ಶನ ಪಡೆಯಬಾರದು ಅಂತ ಹಿಂದೂ ಜನಜಾಗೃತಿ ಮನವಿಯನ್ನ ಮಾಡಿಕೊಳ್ತಾಗಿದೆ. ಈ ಒಂದು ಶಬರಿಮಲೆ ಪುಣ್ಯ ಕ್ಷೇತ್ರ ಪಂಪಾ ನದಿಯ ತೀರದಲ್ಲಿದೆ. ಪಶ್ಚಿಮ ಪರ್ವತಗಳ ಶ್ರೇಣಿಯಲ್ಲಿ ಇರುವಂತಹ ಈ ಪುಣ್ಯ ಕ್ಷೇತ್ರ ಅತ್ಯಂತ ಪವಿತ್ರವಾದದ್ದು. ಲಕ್ಷಾಂತರ ಭಕ್ತಾದಿಗಳನ್ನ ಮಲಯಾಳಂ ಕ್ಯಾಲೆಂಡರ್ನ ಪ್ರಕಾರ ವರೆಗೆ ಲಕ್ಷಾಧಿ ಭಕ್ತರು ಈ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಭಾರತ ದೇಶದ ಮೂಲೆ ಮೂಲೆಯಿಂದ ತಮ್ಮ ಧರ್ಮಗಳಿಗೆ ಅನುಗುಣವಾಗಿ ಹಾಗೂ ಆರ್ಥಿಕ ಪರಿಸ್ಥಿತಿಗಳಿಗೆ ತಕ್ಕಂತೆ ಈ ಕ್ಷೇತ್ರಕ್ಕೆ ಪ್ರತಿ ವರ್ಷ ಭೇಟಿ ಕೊಡ್ತಾರೆ. ಅಯ್ಯಪ್ಪ ಎಂಬ ನಾಮವನ್ನ ಕೇಳ್ತಾ ಇದ್ದಂತೆ ಭಕ್ತರ ಮನಸ್ಸು ಭಕ್ತಿ ಭಾವದಿಂದ ಪುಳಕಿತವಾಗತ್ತೆ. ಮಕರ ಜ್ಯೋತಿಯನ್ನ ಕಂಡ ಭಕ್ತರು ನಿಜವಾದ ದೈವತ್ವವನ್ನ ಕಣ್ಣಾರೆ ಕಂಡ ಖುಷಿ ಅವರಲ್ಲಿ ಸದಾ ಇದ್ದೇ ಇರತ್ತೆ. ಇಂತಹ ಮಹಿಮಾನ್ವಿತನಾದ ಹರಿಹರ ಸುತನ ಪವಿತ್ರವಾದ ಸ್ಥಳವಾದ ಶಬರಿಮಲೆಯಲ್ಲಿ ಕೆಲವೊಂದಿಷ್ಟು ಸಾವಿರಾರು ವರ್ಷಗಳಿಂದ ಪೂಜೆಯನ್ನ ಸ್ವೀಕರಿಸ್ತಾ ಇರುವ ಈ ಒಂದು ಮಸೀದಿ ಪ್ರಾಂಗಣ ಕುರಿತು ಇಂದು ನಾವು ತಿಳಿದುಕೊಳ್ಳೋಣ. ಪಂಗಲ ರಾಜ್ಯ ವಿಸ್ತರಣೆಯಾಗಬೇಕು ಅಂತ ಭಾರತ ದೇಶದಲ್ಲಿ ದಂಡಯಾತ್ರೆಗಳು ಪ್ರಾರಂಭವಾಗತ್ತೆ. ಮಾಲಿ ಕಪೂರ್ ಎಂಬ ಖಿಲ್ಜಿಯ ಮುಖ್ಯ ಸೇನಾಧಿಪತಿ ಅಲ್ಲಾಹುದ್ದೀನ್ ಪರವಾಗಿ ದಂಡೆತ್ತಿದ್ದ. ಖಿಲ್ಜಿ ರಾಜ್ಯದಲ್ಲಿ ಪಂಡಲ ರಾಜ್ಯವು ಕೂಡ ಒಂದಾಗಿತ್ತು. ಅದ್ಭುತವಾದ ಪ್ರಾಕೃತಿಕ ಸೌಂದರ್ಯ, ಅಸಂಖ್ಯಾತ ಖನಿಜ ಸಂಪತ್ತನ್ನು ಹೊಂದಿರುವ ಈ ಪ್ರದೇಶದ ಮೇಲೆ ಖಿಲ್ಜಿ ದಂಡಯಾತ್ರೆ ಮಾಡಿ ಹಲವಾರು ವರ್ಷಗಳ ಕಾಲ ದುಷ್ಟರ ಕೈಯಲ್ಲಿ ಹೋಗಿ ನಾಶವಾಗತ್ತೆ ಅಂತ ಚರಿತ್ರೆಕಾರರು ಹೇಳ್ತಾರೆ. ನಮ್ಮಲ್ಲಿ ಅನೇಕ ಮಂದಿಗೆ ಮೊದಲಿಗೆ ಮೂಡುವ ಪ್ರಶ್ನೆ ಸೃಷ್ಟಿ ಉದ್ಭವಿಸಿದ ಕಾಲದಿಂದ ಇರುವ ಹಿಂದೂ ಸನಾತನ ಧರ್ಮದಲ್ಲಿ ಮುಖ್ಯವಾದ ದೇವನಾದ ಅಯ್ಯಪ್ಪ ಸ್ವಾಮಿಗೂ ಇಸ್ಲಾಂ ಧರ್ಮಕ್ಕೂ ಇರುವ ಸಂಬಂಧ ಏನು ಅಂತ ಉತ್ತರ ಇಲ್ಲಿದೆ ನೋಡಿ. ಹನ್ನೆರಡನೇ ಶತಮಾನದಲ್ಲಿ ಪಂಡಲ ರಾಜ್ಯದ ರಾಜನಿಗೆ ಮಣಿಕಂಠನು ದೊರೆಯುತ್ತಾನೆ. ಕಾಲಾನಂತರ ಹುಲಿ ಹಾಲಿಗಾಗಿ ಅರಣ್ಯಕ್ಕೆ ತೆರಳಿ ಹುಲಿ ಸಮೂಹವನ್ನೇ ತನ್ನ ಹಿಂದೆ ಕರೆದುಕೊಂಡು ಬಂದು ಪ್ರಜೆಗಳೆಲ್ಲರ ಬಾಯಲ್ಲಿ ಅಯ್ಯಪ್ಪ ಎಂಬ ಹೆಸರನ್ನ ಕರೆದುಕೊಂಡು ಖ್ಯಾತಿ ಪಡಿತಾನೆ. ಈ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ತದನಂತರ ತನ್ನ ಬಾಣ ಬಿದ್ದ ಸ್ಥಳವನ್ನ ಶಾಶ್ವತವಾಗಿ ತನ್ನ ಧ್ಯಾನಕ್ಕಾಗಿ ಮಾರ್ಪಾಡು ಮಾಡಿಕೊಂಡ ಮಣಿಮಂಟಪಂ ಅಂತ ಮಾಡಿಕೊಳ್ತಾರೆ. ಶಬರಿಮಲೆ ಪುಣ್ಯಕ್ಷೇತ್ರ ಪ್ರಪಂಚ ವಿಖ್ಯಾತಿಯನ್ನ ಪಡೆದುಕೊಂಡಿದೆ, ಇದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಅಷ್ಟು ಮಹಿಮೆಯನ್ನ ಹೊಂದಿರುವ ಹರಿಹರ ಸುತನಿಗೆ ಒಂದು ಇಸ್ಲಾಂ ಧರ್ಮದ ಒಬ್ಬ ವ್ಯಕ್ತಿ ಪ್ರಾಣ ಸ್ನೇಹಿತನಾಗಿದ್ದ ಅನ್ನೋದಕ್ಕೆ ಸಜೀವ ಸಾಕ್ಷಿ ವಾವರ ಮಸೀದಿ. ಮಣಿಕಂಠ ತನ್ನ ಯೌವನದಲ್ಲಿ ಅತ್ಯಂತ ಪ್ರೇಮದಿಂದ ಬೆಳೆಸಿದ ರಾಜ ಕುಟುಂಬವನ್ನ ಹಾಗೂ ರಾಜ್ಯದ ಪ್ರಜೆಗಳನ್ನ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದವನು ಎಂಬುದಕ್ಕೆ ಕೆಲವು ರಚನೆಗಳೇ ಸಾಕ್ಷಿಯಾಗಿದೆ. ಒಂದು ಸಮಯದಲ್ಲಿ ರಾಜ್ಯದಲ್ಲಿನ ಮಕ್ಕಳಿಗೆ ಆಹಾರವನ್ನ ನೀಡಿದ.
ಅವರ ಹಸಿವನ್ನ ನೀಗಿಸಿ ದಯಾಮಯಿಯಾಗಿ ರಾಜ್ಯದಲ್ಲಿನ ಎಲ್ಲ ಮನೆಗಳಲ್ಲೂ ಪ್ರಖ್ಯಾತಿಯನ್ನ ಪಡೆದುಕೊಳ್ತಾನೆ. ತನ್ನ ರಾಜ್ಯದಲ್ಲಿದ್ದ ಶ್ರೀಮಂತ ಬಡವ ಎಂಬ ಭೇದ ಭಾವವಿಲ್ಲದೆ ಅದ್ವೈತ ಸಿದ್ಧಾಂತವನ್ನ ಅನುಸರಿಸ್ತಾ ಇದ್ದ ಅಯ್ಯಪ್ಪ ಅಂತ ಹೇಳಲಾಗತ್ತೆ. ಇನ್ನು ಮಣಿಕಂಠನ ಯೌವನದಲ್ಲಿ ಬಾಬರ್ ದೇಶದಿಂದ ಒಬ್ಬ ಸಮುದ್ರ ಕಳ್ಳನಿಂದ ಪ್ರಜೆಯನ್ನ ಕಾಪಾಡಿದ ಮಣಿಕಂಠನ ಧೈರ್ಯ ಸಾಹಸವನ್ನ ನೋಡಿದಂತಹ ಆತನ ದಯೆ ಹಾಗೂ ಗುಣಗಳ ಮೇಲೆ ಪ್ರಜೆಗಳ ಹಾಗೂ ದೇಶವನ್ನ ಮಾರ್ಪಡನೆ ಮಾಡುವ ಯಾತ್ರಿಕರ ಮುಖಾಂತರ ಕೇಳಿ ಆಶ್ಚರ್ಯಚಕಿತರಾಗಿ ಒಬ್ಬ ಯೋಧನು ಇಸ್ಲಾಂ ಮತವನ್ನ ತೊರೆದು ಮಣಿಕಂಠನ ಭಕ್ತನಾಗಬೇಕು ಅಂತ ನಿರ್ಣಯಿಸ್ತಾನಂತೆ. ಆದರೆ ತಾಯಿಯಂತಹ ಧರ್ಮವನ್ನ ಬದಲಾಯಿಸುವುದು ತಪ್ಪು ಅಂತ ಪರಿಗಣಿಸಿದ ಮಣಿಕಂಠನು ಧರ್ಮವನ್ನ ಬದಲಾವಣೆ ಮಾಡದೆ ಇರುವಂತ ಹಿತಬೋಧನೆಯನ್ನ ಮಾಡ್ತಾನಂತೆ. ತನ್ನ ಪ್ರಿಯ ಭಕ್ತನಾಗಿ ವಾವರ್ ಅನ್ನ ಸ್ವೀಕಾರ ಮಾಡಿ ಆತನಿಗೆ ಸ್ಥಳವನ್ನ ನೀಡಿ ಇಸ್ಲಾಂ ಸಂಪ್ರದಾಯದ ಪ್ರಕಾರ ಒಂದು ದರ್ಗಾವನ್ನ ನಿರ್ಮಾಣ ಮಾಡಿದನು ಅಂತ ಕಥೆಯೊಂದು ಪ್ರಚಾರದಲ್ಲಿದೆ. ವಾವರನ್ನ ಸ್ವಾಮಿಯಾಗಿ ಹಿಂದೂ ಧರ್ಮದವರು ಒಂದು ಮುನಿಯಾಗಿ ಮಾರ್ಪಾಡು ಮಾಡಿದ್ರು. ಇಸ್ಲಾಂ ಸಿದ್ಧಾಂತವು ಮಾನವನ ಪೂಜೆಯನ್ನ, ವಿಗ್ರಹವನ್ನ ಆರಾಧನೆಯನ್ನ ಒಪ್ಕೊಳ್ಳೋದಿಲ್ಲ. ಆದರೂ ಕೂಡ ವಾವರ್ ಮಸೀದಿ ಕಾಲಾನಂತರ ದರ್ಗಾ ಆಗಿ ಪ್ರಸಿದ್ಧಿಯನ್ನ ಪಡೆಯಿತು. ಹೀಗಾಗಿ ಸರ್ವ ಜಗತ್ತಿಗೆ ಆಧಾರಭೂತನಾದ ದೇವ ಶ್ರೇಷ್ಠನು ಬೇರೆ ಧರ್ಮದವರಾದ ವಾವರ್ ಭಕ್ತಿಗೆ ಮೆಚ್ಚಿ ಉದ್ಧಾರತ್ವವನ್ನ ನಿರೂಪಿಸಿದ ಹರಿಹರ ಸುತ ಅಯ್ಯಪ್ಪ ಸ್ವಾಮಿ. ಹೀಗಾಗಿ ಕೋಟ್ಯಾಂತರ ಭಕ್ತರು ಅಯ್ಯಪ್ಪ ಅಂತ ಆ ಸ್ವಾಮಿಯನ್ನ ಹಾಡಿ ಹೊಗಳ್ತಾರೆ. ಶೈವ ಸಿದ್ಧಾಂತವಾದ ಸನ್ಯಾಸಿ ದೀಕ್ಷೆ, ಶೂನ್ಯ ಸಿದ್ಧಾಂತ ಆರಾಧನೆಯಂತಹ ಸಿದ್ಧಾಂತಗಳನ್ನ ಇಂದಿನ ಕಲಿಯುಗದಲ್ಲಿಯೂ ಕೂಡ ಆಚರಿಸ್ತಾ ಇರುವ ಶಕ್ತಿ ಇರುವ ಅತ್ಯಂತ ಕಡಿಮೆ ವ್ರತಗಳಲ್ಲಿ ಅಯ್ಯಪ್ಪನ ದೀಕ್ಷೆಯೂ ಕೂಡ ಒಂದಾಗಿದೆ. ಹೀಗಾಗಿ ಕೋಟ್ಯಾಂತರ ಭಕ್ತರು ಅಯ್ಯಪ್ಪ ಅಂತ ಆ ಸ್ವಾಮಿಯನ್ನ ಹಾಡಿಕೊಂಡು ನಮ್ಮ ಧರ್ಮವನ್ನ ಪೂಜಿಸಿ ಬೇರೆ ಧರ್ಮದವರನ್ನ ಗೌರವಿಸುವುದು ತಪ್ಪು ಸಿದ್ಧಾಂತ ಅಂತ ಭಾರತ ದೇಶದಲ್ಲಿನ ಈ ಕಥೆ ಮಣಿಕಂಠನ ಸಜೀವ ಸಾಕ್ಷಿಯಾಗಿ ನಿಂತಿರುವ ವಾವರ ಮಸೀದಿಯೇ ಉದಾಹರಣೆಯಾಗಿದೆ. ನಡೆದಿದ್ದೆಲ್ಲ ಕೇವಲ ಕಥೆಯಲ್ಲ, ಬದಲಾಗಿ ದೈವತ್ವದಲ್ಲಿಯೇ ಇರುವ ಧರ್ಮದ ಮಾನವತತ್ವದ. ಇನ್ನು ಬ್ರಿಟಿಷರೇ ಈ ದೇವಾಲಯ ಮತ್ತು ಮಸೀದಿಗಳನ್ನ ಏನೋ ಮಾಡಲಿಲ್ಲವೆಂದಾದರೆ ನಾವು ಅರ್ಥ ಮಾಡಿಕೊಳ್ಳಬಹುದು ಮಣಿಕಂಠ ನೆಲೆಸಿರುವ ಈ ಸ್ಥಳ ಎಷ್ಟು ಪವಿತ್ರವಾದುದು ಅಂತ. ಅಷ್ಟಕ್ಕೂ ವಾವರ್ ಅಂತಂದ್ರೆ ವಿಭಜನೆಗೆ ಗುರಿಯಾದ ಚಂದ್ರ ಬಿಂಬ ಅಂತ ಅರ್ಥ. ಶೌರ್ಯವಾದಂತಹ ಮಣಿಕಂಠ ವೀರತ್ವಕ್ಕೆ ದಾಸೋಹನಾಗಿ ಸ್ನೇಹ ಹಸ್ತವನ್ನ ನೀಡಿದ ವಾವರ ಮಸೀದಿಯ ಮೇಲಿನ ಭಾಗದಲ್ಲಿ ಖಡ್ಗವನ್ನ ಹೋಲುವ ಆಕಾರವಿರೋದು ಮತ್ತೊಂದು ವಿಶೇಷವಾಗಿದೆ. ಇದಾಗಿತ್ತು ಮಣಿಕಂಠ ಮತ್ತು ಮುಸ್ಲಿಂ ಸ್ನೇಹಿತನ ಬಗೆಗಿನ. ಇಂದು ಕೂಡ ಈ ಒಂದು ಮಣಿಕಂಠ ದೇವಸ್ಥಾನಕ್ಕೆ ಹೋದ್ರೆ ವಾವರ್ ಅನ್ನುವಂತಹ ಮಸೀದಿ ಇದೆ. ಆ ವಾವರ್ಗೂ ಕೂಡ ಹಿಂದೂ ಧರ್ಮದವರು ಪೂಜೆಯನ್ನ ಸಲ್ಲಿಸ್ತಾರೆ. ಏನಂತೀರಾ ಈ ಒಂದು ವಿಷಯದ ಬಗ್ಗೆ comment ಮೂಲಕ ತಿಳಿಸಿ. ಮತ್ತು ನೀವೇನಾದರೂ ಅಯ್ಯಪ್ಪನ ಭಕ್ತರಾಗಿದ್ರೆ ಈ ಕೂಡಲೇ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ comment ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.